ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕಿನ ಮಸಣಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆರ್. ನಂಜಯ್ಯ, ಉಪಾಧ್ಯಕ್ಷರಾಗಿ ಬಸವಣ್ಣನವರು ಅವಿರೋಧ ಆಯ್ಕೆಯಾದರು. ಮಸಣಪುರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬುಧವಾರ ನಡೆದ ಅಧ್ಯಕ್ಷ ಸ್ಥಾನಕ್ಕೆ ಆರ್. ನಂಜಯ್ಯ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಸವಣ್ಣನವರು ನಾಮಪತ್ರ ಸಲ್ಲಿಸಿದರು. ಇವರ ವಿರುದ್ಧ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ರಿಟರ್ನಿಂಗ್ ಅಧಿಕಾರಿ ಶಿಲ್ಪಶ್ರೀ.ಬಿ. ಎಸ್ ಅವರು ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದರು. ನಂತರ ಸಂಘದ ನೂತನ ಅಧ್ಯಕ್ಷರು ನಂಜಯ್ಯ ಮತ್ತು ಉಪಾಧ್ಯಕ್ಷರು ಬಸವಣ್ಣ ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಶಿವಕುಮಾರ್ ಹಾಗೂ ಮುಖಂಡರಾದ ಬೂದಂಬಳ್ಳಿ ಶಂಕರಪ್ಪ ಮಾತನಾಡಿದರು. ಈ ಸಮಯದಲ್ಲಿ ನಿರ್ದೇಶಕರುಗಳಾದ ಶಿವಮ್ಮ, ರೇವಣ್ಣ, ನಾಗರಾಜು, ನಂಜುಂಡಸ್ವಾಮಿ, ನಾಗರತ್ನ, ತಿಲಕಾವತಿ, ಪಾಪಣ್ಣ, ರವಿಕುಮಾರ್, ಶಂಕರ್, ಮಹದೇವಮ್ಮ, ಹಾಲು ಪರೀಕ್ಷಕ ಸತೀಶ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಸಹಕಾರ ಸಂಘ ಮಸಣಪುರ ಇವತ್ತು ಚುನಾವಣೆಯಾಗಿದೆ. ನಮ್ಮ ಮಸಣಪುರ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಅದರಲ್ಲಿ ಅಧ್ಯಕ್ಷರಾಗಿ ಆರ್. ನಂಜಯ್ಯ, ಉಪಾಧ್ಯಕ್ಷರಾಗಿ ಬಸವಣ್ಣ ಹಾಗೂ ನಮ್ಮ ಚುನಾವಣೆ ಅಧಿಕಾರಿಯವರು ಶಿಲ್ಪಾ ಮೇಡಮ್ ಅವರು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ.
ಮಸಣಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಇದೀಗ ಯಶಸ್ವಿಯಾಗಿ ಮುಗಿದಿದೆ. ಎಲ್ಲ ಸ್ಥಾನಗಳಿಗೆ 12 ನಿರ್ದೇಶಕ ಸ್ಥಾನಗಳಲ್ಲಿ ಎಲ್ಲ ಸ್ಥಾನಗಳಿಗೂ ಕೂಡ ಅವಿರೋಧ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಒಂದು ಸಂತೋಷವಾದಂತಹ ವಿಚಾರ. ಯಾಕಪ್ಪ ಅಂತಂದರೆ ಸಹಕಾರ ಸಂಘಗಳಲ್ಲಿ ಬಹಳ ಒಂದು ಅನನ್ಯವಾಗಿ ಅವಿರೋಧ ಆಯ್ಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದರಿಂದ ಇಂಥ ಒಂದು ನಿಟ್ಟಿನಲ್ಲಿ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಚಾರ. ಈಗ ಮುಂದಿನ ಒಂದು 5 ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಆರ್. ನಂಜಯ್ಯನವರು, ಉಪಾಧ್ಯಕ್ಷರಾಗಿ ಬಸವಣ್ಣವರು ಆಯ್ಕೆಯಾಗಿದ್ದಾರೆ. ಇವರಿಬ್ಬರೂ ಕೂಡ ಸಂಘವನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡೋಗಿ ಹಾಲು ಉತ್ಪಾದಕರ ಹಿತರಕ್ಷಣೆಗೆ ಹಾಗೂ ಸಂಘದ ಶ್ರೇಯೋಭಿವೃದ್ಧಿಯ ಮುಖಾಂತರ ಹಾಲು ಉತ್ಪಾದಕರ ಹಿತರಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಇವರ ಒಂದು ಅಧಿಕಾರವನ್ನು ಸುಸೂತ್ರವಾಗಿ ನಡೆಸಿಕೊಂಡು ಮುಂದಿನ 5 ವರ್ಷದಲ್ಲಿ ಸಂಘ ಯಶಸ್ವಿಯಾಗಿ ತನ್ನ ಒಂದು ಯಶಸ್ಸಿನತ್ತ ಸಾಗಲಿ ಅಂತಕ್ಕಂಥ ಹಾರೈಸ್ತಾ ಈ ಒಂದು ನೂತನ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷ ಸ್ಥಾನ ಮಾಡಿದವರಿಗೆಲ್ಲ ಒಂದೇ ನಮಸ್ಕಾರಗಳು.
ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಹಾಗೆ ಮತ್ತು ನಮ್ಮ ಕಾರ್ಯದರ್ಶಿಯವರು ಈ ಅವಿರೋಧ ಆಯ್ಕೆ ಮಾಡಿ ನಮ್ಮನ್ನು ಉಪಾಧ್ಯಕ್ಷರನ್ನು ಮಾಡಿ ನಮ್ಮ ಎಲ್ಲ ಮಂಡಳಿ ಅವ್ರಿಗೂ ಧನ್ಯವಾದನ ಹೇಳ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.